ಹಲೋ ಸ್ನೇಹಿತರೆ, ನಾನಿವತ್ತು ನಮ್ಮ ಕುಟುಂಬದ ಮನೆಯಾದ ಕಲ್ಲಡ್ಕದಲ್ಲಿರುವ ಬೊಂಡಾಲ ಹೊಸ ಮನೆಗೆ ಹೋಗ್ತಾ ಇದ್ದೀನಿ. ಬೆಂಗಳೂರು ಮಂಗಳೂರು ಹೈವೇಲಿ ಕಲ್ಲಡ್ಕದಿಂದ ಒಂಚೂರು ಮುಂದೆ ಹೋಗ್ಬೇಕಾದ್ರೆ ಪಾಣೇರು ಕಲ್ಲುರ್ಟಿ ದೇವಸ್ಥಾನದ ಮುಂದೆ ಹೋಗಿರೋ ರೋಡಲ್ಲಿ ಸ್ಟ್ರೈಟ್ ಹೋದರೆ ಈ ಬೊಂಡಾಲ ಹೊಸ ಮನೆ ಗುತ್ತು ಸಿಗುತ್ತೆ. ತುಳುನಾಡಿನ ಕೆಲವು ಕುಟುಂಬಗಳಲ್ಲಿ ಗುತ್ತಿನ ಮನೆಗಳು ಕಾಣ್ಬೋದು. ಅದರಲ್ಲಿ ನಮ್ಮ ಬಂಟ ಸಮುದಾಯದಲ್ಲಿ ಹೆಚ್ಚಾಗಿ ಕಾಣ್ಬೋದು. ನಮ್ಮ ಕುಟುಂಬದ ಒಂದು ಸಣ್ಣ ಪರಿಚಯ ಮಾಡ್ತೀನಿ, ಬನ್ನಿ.
ದೊಂಬು ಜಾಸ್ತಿ ಆಂಡಿದು ಬಾಯ್ಸ್ ದಾದ ಫುಲ್ ಎಡೆ.
ಓಡ ಬೈದಿನಿ ಸುಜು.
ಫುಲ್ ಇರಿಗೇಷನ್ ಒಂದೊಂದು.
ಓಡ ಬೈದಿನಿ.
ನಮ್ಮ ಬೊಂಡಾಲ ಗುತ್ತಿಗೆ ಒಯ್ದ.
ಬೊಂಡಾಲ ಗುತ್ತು ಹೋಲಿತ್ತು ನಾವು.
ನಮ್ಮ ಕಲ್ಲಡ್ಕ ಅಡಿಪು, ಕಲ್ಲಡ್ಕ ಕರೆಕ್ಟ್ ಅದು.
ನಮ್ಮ ಮೂಲ ಸ್ಥಾನ. ನಿಧಿ ತೆಗೆದನ್ನ ಅದು ಕಲ್ಲಿ ತೆಗೆದನ್ನ.
ಅಲ್ಲೇ ಅಲ್ಪ.
ನೋಡಿ, ಹಳ್ಳಿಲಿ ಸೇಂದಿ ಈ ಥರ ತೆಗಿತಾರೆ. ತೆಗೆಯೋದಂದ್ರೆ ಇದರಲ್ಲಿ ತೆಗಿತಾರೆ, ಇಲ್ಲಿ ಇಟ್ಟಿದ್ದಾರೆ ನಿಮಗೆ ಆಮೇಲೆ ಸೇಂದಿನ.
ಅದಿ.
ಇಲ್ಲೆಲ್ಲ ಸೇಂದಿನ ಇದರಲ್ಲೇ ತೆಗೆಯೋದು. ಅಂದ್ರೆ ದಾದ ಪನ್ಪೇರೆ?
ಈರೋಲ್ದ ಮರ, ಈರೋಲ್ದ ಮರ.
Ice apple.
Ice apple.
ತುಳುನಾಡಿನಲ್ಲಿ ನಾಗಾರಾಧನೆಗೆ ಪ್ರಮುಖ ಪ್ರಾತಿನಿಧ್ಯತೆ ನೀಡಲಾಗುತ್ತೆ. ಎಲ್ಲ ಕುಟುಂಬದಲ್ಲೂ ಒಂದು ನಾಗಬನ ಇರುತ್ತೆ. ನಾವೀಗ ಬಂದಿರೋದು ನಮ್ಮ ಕುಟುಂಬದ ನಾಗಬನಕ್ಕೆ. ಬಂಟರು ಮೂಲತಃ ಭೂತಾರಾಧನೆಯ ಜೊತೆಗೆ ಮೃತಾತ್ಮರ ಆರಾಧಕರೂ ಹೌದು. ಇದು ತುಳುನಾಡಿನ ಕೆಲವು ವರ್ಗಗಳಲ್ಲೂ ಆಚರಣೆಯಲ್ಲಿದೆ. ಇವರು ಭೂತಾರಾಧನೆಗಿಂತಲೂ ಮೊದಲು ನಾಗಾರಾಧಕರಿದ್ದಿರಬೇಕು ಎನ್ನಲಾಗುತ್ತಿದೆ. ತುಳುನಾಡಿನಲ್ಲಿ ನಾಗಾರಾಧನೆ ವ್ಯಾಪಕವಾಗಿ ಹಬ್ಬಿದ್ದರಿಂದಲೇ ಇದನ್ನು ನಾಗರಖಂಡ ಎನ್ನುತ್ತಿದ್ದರು. ಸ್ವಲ್ಪ ಭೂಮಿ ಇದ್ದರೂ ಈ ಭೂಮಿಯಲ್ಲಿ ಒಂದು ನಾಗಬನ ಇದ್ದೇ ಇರುತ್ತೆ. ಅಲ್ಲದೆ ಕುಟುಂಬದ ಮೂಲ ಸ್ಥಾನವನ್ನು ನಾಗಾರಾಧನೆಯ ಮೂಲಕವೂ ಗುರುತಿಸುತ್ತಾರೆ. ಇಂದಿಗೂ ಸಹ ಪ್ರಮುಖ ಕುಟುಂಬಗಳು ತಮ್ಮ ತಮ್ಮ ನಾಗ ಮೂಲ ಸ್ಥಾನವನ್ನು ಹೊಂದಿವೆ. ನೀವು ನೋಡ್ತಿರೋದು ನಮ್ಮ ಕುಟುಂಬವಾದ ಬೊಂಡಾಲ ಹೊಸಮನೆ ಗುತ್ತಿನ ನಾಗಬನ. ನಾಗನನ್ನು ಬ್ರಹ್ಮೇರು ಎಂದು, ಕೆಲವೊಮ್ಮೆ ನಾಗಬ್ರಹ್ಮೇರು ಎಂದು ಕರೆಯುತ್ತಾರೆ. ಪೂರ್ವಜರು ತಿಳಿಸಿರುವ ಈ ನಾಗಬನದ ನೈಜತೆಯನ್ನು ಉಳಿಸುವುದು ನಮ್ಮ ಕರ್ತವ್ಯ.
ತೀರ್ಥ ಕೊರೊಂದು ಬರೋಡಿ.
ಇಲ್ಲಿ ಬಿಸಿಲು ತುಂಬಾ ಇತ್ತು. ಇವ್ರು ಹೋಗ್ತಿರೋದು ನೋಡಿದ್ರೆ ಗೊತ್ತಾಗುತ್ತೆ. ಮಂಗಳೂರಲ್ಲಿ ರಾಜಸ್ಥಾನ್ಗಿಂತಲೂ ಜಾಸ್ತಿ ಬಿಸಿಲು ಟೆಂಪ್ರೇಚರ್ ಇದೆ. ತುಂಬಾ ಸೆಕೆ. ಅಭಿಪ್ರಾಯ ಎಂಚಾತ ಕುಟುಂಬದ
ಕಾರ್ಯಕ್ರಮ ಪೂರ ಕುಟುಂಬಸ್ಥರು ಪೂರ ಸೇರ್ದು ಮಲ್ದೇರು. ಸೊ ಅಂಚಾದ ಎಡ್ಡೆ ಉಂಡು, ವರ್ಷಗೊರ ಬರ್ಪುಂಡು.
ಬತ್ತದೊಂಜಿ
ದೇವರ ಕೈ ಮುಗಿದು.
ದೈವ ದೇವರಿಗೆ ಕೈ ಮುಗಿದು ನಾಗಗೊಂಜಿ ಪೇರ್ ಮೈತದೆ.
ವರ್ಷಗಳ ಇಂಚಿನ ಕುಟುಂಬ ಸೇರೋಡು.
ಸೇರೋಡು.
ಏರ್ಲ ಮಿಸ್ ಆಯರೆ ಬಲ್ಲಿ.
ಪೂರೆರ್ದ ಒಂಜಿ ಅತಿಥಿ ಲೆಕ್ಕ ಬರಂದೆ ನಮ್ಮ ಕುಟುಂಬದ ಒಂಜಿ ಕಾರ್ಯಕ್ರಮ ಅಂದ್ ಪನ್ನೊಂದು ಪೂರೆರ್ದ.
ಒಂಜೇ ಇಲ್ಲದ.
ಒಂಜೇ ಇಲ್ಲದ ಒಂಜೇ ಕುಟುಂಬದ ಒಂದು ಕೈ ಕೊಡ್ದು ಬೇಲೆ ಮಲ್ತದ್ದು ಪೂರೆರ್ದ ಭಕ್ತಿ ಇಪ್ಪೋಡು.
ಒಂಜಿ ವಿಶೇಷವಾದ ಕಾರ್ಯಕ್ರಮ. ನೀವು ನೋಡ್ತಿರೋದು ಬೊಂಡಾಲ ಹೊಸಮನೆ ಗುತ್ತಿನ ಜಾಗ. ಗುತ್ತು ಅಂದರೆ ಅದೆಷ್ಟೋ ಜನಕ್ಕೆ ಗೊತ್ತಿಲ್ಲ. ಇದೊಂದು ಅರಸೊತ್ತಿಗೆ ಕಾಲದಲ್ಲಿ ರಾಜನ ನಂತರ ಪಾರುಪತ್ಯ ಸ್ಥಾನವಾಗಿತ್ತು. ಬಂಟ ಎಂದರೆ ಯುದ್ಧ ಬಂಟನಾಗಿ ಹೆದೆ ಒಡ್ಡುವ ಸೈನಿಕ ಅನ್ನುವ ಒಳಾರ್ಥದಿಂದ ಬಂದಿದೆ. ಹೀಗೆ ಕ್ಷತ್ರಿಯರಾದ ಬಂಟರು ರೂಢಿಸಿಕೊಂಡು ಬಂದ ಸುಂದರವಾದ ಮತ್ತು ವ್ಯವಸ್ಥಿತವಾದ ಆಡಳಿತ ವ್ಯವಸ್ಥೆಯೇ ಈ ಗುತ್ತು ಬಾಳಿಕೆ. ಪ್ರತಿ ಗ್ರಾಮದಲ್ಲಿಯೂ ಒಂದೆರಡು ಬಂಟರ ಪ್ರತಿಷ್ಠಿತ ಗುತ್ತಿನ ಮನೆ ಕಾಣಬಹುದು.
बहुत गर्मी हो रहा है।
ಬಾಬಾ ಏರ್ ಕಾರ್ತಿಕಣ್ಣ? ಬಾಬಾ ಏರ್? ಬಾಬಾ. ನೀವು ನೋಡ್ತಿರೋದು ಬೊಂಡಾಲ ಹೊಸಮನೆ ಗುತ್ತಿನ ದೈವಸ್ಥಾನ. ನಮ್ಮ ಈ ಕುಟುಂಬ ನಂಬಿಕೊಂಡು ಬಂದಿರುವಂತಹ ದೈವಗಳೆಂದರೆ ಧೂಮಾವತಿ ಬಂಟ, ಕಲ್ಲುಟ್ಟಿ, ಪಂಜುರ್ಲಿ, ಮಂತ್ರದೇವತೆ, ಚಾಮುಂಡಿ, ಗುಳಿ. ಈ ಆರು ದೈವಗಳು ನಾವು ನಂಬಿಕೊಂಡು ಬಂದಿರುವಂತಹ ದೈವಗಳು. ಇದು ಧೂಮಾವತಿ ಬಂಟ. ಇದು ಚಾಮುಂಡಿ ಮತ್ತು ಗುಳಿಗಕಟ್ಟೆ. ಇದು ಕುಟುಂಬದವರೇ ಸೇರಿ ಮಾಡುವಂತಹ ಗಂಧ ಪ್ರಸಾದ. ಇದು ನಮ್ಮ ಹಿರಿಯರ ಕುಟುಂಬದ ಗುತ್ತಿನ ಮನೆಯ ನಿರ್ಮಾಣದ ಮಾತುಕತೆ. ವರ್ಷಕ್ಕೊಮ್ಮೆ ಕುಟುಂಬದ ಎಲ್ಲ ಸದಸ್ಯರು ಇಲ್ಲಿ ಸೇರುವುದು ವಾಡಿಕೆ. ಇದು ನಮ್ಮ ಪೂರ್ವಜರು ನಮಗೆ ನೀಡಿದ ಒಂದು ಸುಂದರವಾದ ಕುಟುಂಬ ವ್ಯವಸ್ಥೆ. ಕುಟುಂಬದಲ್ಲಿ ಆರ್ಥಿಕವಾಗಿ ಪ್ರಬಲರು, ದುರ್ಬಲರು ಎಲ್ಲರೂ ಕುಟುಂಬಕ್ಕೆ ಸಮನಾಗಿರುತ್ತಾರೆ. ಆದರೆ ಈ ಕುಟುಂಬ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸುವುದು ನಮ್ಮ ಕುಟುಂಬದ ಎಲ್ಲ ಸದಸ್ಯರ ಕರ್ತವ್ಯ. ಆದರೆ ಕುಟುಂಬದಲ್ಲಿ ಮೊದಲ ಪ್ರಾತಿನಿಧ್ಯತೆ ನೀಡುವುದು ಕುಟುಂಬದ ಯಜಮಾನ, ಗುರಿಕಾರ ಎಂದು ಕೂಡ ಹೇಳಲಾಗುತ್ತೆ. ಇವರ ಪಾತ್ರ ಕುಟುಂಬದ ಯಜಮಾನಿಕೆ, ನ್ಯಾಯ ತೀರ್ಮಾನ ಇವರದಾಗಿರುತ್ತದೆ. ಬೊಂಡಾಲ ಹೊಸಮನೆ ಗುತ್ತು ನಮ್ಮ ಕುಟುಂಬದ ಒಂದು ಸಣ್ಣ ಪರಿಚಯ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.